ಜಯವೆಂದಾರುತಿಯ ಬೆಳಗುವೆನು ಮಾಯೆ ಮಾತಾನ ಮಾರಸವರಗೆ ಜಯವೆಂದಾರುತಿಯ ಬೆಳಗುವೆನು. ತಾನೇ ತನ್ನೊಳು ತಿಳಿದು ತಾನೇ ಮಾತಾಡಿದ, ತಾನೇ ತನ್ನೊಳು ತಿಳಿದು ತಾನೇ ಮಾತಾಡಿದ, ತಾನೇ ಬೆಳಗುದೋರಿ ಸಕಲ ನಿರ್ಮಿಸಿದವಗೆ ಜಯವೆಂದಾರುತಿಯ ಬೆಳಗುವೆನು. ದರೆಯೋಳು ದಿಕ ಛತ್ರ ಶಿಲಾಪುರದೊಡಿಯಾಗಿ, ದರೆಯೋಳು ದಿಕ ಛತ್ರ ಶಿಲಾಪುರದೊಡಿಯಾಗಿ, ಪರಿಪಾರಿಯಲಿ ನಾ ಬಸವನಿಗೆ ಬೆಳಗುವೆನು, ಜಯವೆಂದಾರುತಿಯ ಬೆಳಗುವೆನು. ಮಾಯೆ ಮರ್ದಾನ ಮಾರಸವರಗೆ ಜಯವೆಂದಾರುತಿಯ ಬೆಳಗುವೆನು. ಪರಮ ಗುರುವಿನ ಪಾದ ನೆರೆ ನಂಬಿದವರಿಗೆ ಇರಸ್ಥಿರವು ಕಾಲ ಕಾಲದಲ್ಲಿ ಇಂದಾವ ಜನ್ಮದಲ್ಲಿ ದುಃಖದಿಂಬಳಲಿ ಬಳಲಿ ಮುಂದೆ ನರ ಜನ್ಮ ತಾಳಿ ಬಂದಿ ಬಂದರೇನಾಯಿತು ಸಾಧಿಸು ಗುರುಪಾದ. ಇದು ಸಿಕ್ಕರೆ ಸಿಕ್ಕದು ಎಂದೆಂದಿಗೂ ಮುಂದಿನವಳು ಜಂಗಮವು ಗುರುವಿನೋಳು ಲಿಂಗವು ಬಂದು ನಿಂದದ್ದು ಆರು ಅರಿಯರು. ಮುಂದೆ ಕಾರಣದಲ್ಲಿ ಮುರುಕದಲ್ಲಿ ಮಡಿ ಮಡಿದು ಬಾಧೆ ಬಂಧನಕ್ಕೆ ಒಳಗಾಗಿ ಬಂಧನಪ್ಪ ಭವಿಗಳಿರ ಇಂದು ಕೇಳಿರಿ ನೀವು ಸಂದು ಸಂಶಯ ನಳಿದುಕು ಗುರುಪಾದ. ಆಚಾರವೆಚ್ಚೆಂದು ಗೋಚಾರದೊಳಗೆಲ್ಲ ಯೋಚಿಸಿ ಶಿವನ ಕಾರಣದಲ್ಲಿ ಯಮನ ಬಾಧಿಗೆ ಸಿಲುಕಿ ನೀಚರಾಗಿ ಹೋಗುವುದು ಸರಿಯೇ? ಲಿಂಗವಂತರು ನೀವು ಭಂಗಿತರೆಲ್ಲರೂ ಅಂಗದೊಳಗೆ ಲಿಂಗ ತಿಳಿಯದಲ್ಲಿ ಲಿಂಗ ಕಟ್ಟಿದ ಆ ಗುರುವು ಶಿಷ್ಯರನ್ನು ಕರೆ ಕರೆದು ಲಿಂಗ ನಿಮಗಾರು ಕಟ್ಟಿದಾರಯ್ಯ? ಜಂಗಮಕ್ಕೆ ಗುರವಿಲ್ಲ, ಜಂಗಮಕ್ಕೆ ತೀರ್ಥವಿಲ್ಲ, ಜಂಗಮಕ್ಕೆ ಇಹ ಪರವೂ ಇಲ್ಲ, ಜಂಗಮಕ್ಕೆ ಇಹ ಪರವು ಎರಡೂ ಇಲ್ಲ. ಗುರುವೆಂಬ ಗರ್ವ ನಿಮಗ್ಯಾಕು? ಎಲ್ಲ ಲೋಕಕ್ಕೆ ಒಡೆಯ ಅಲ್ಲಮ ಪ್ರಭು ಗುರವು. ಬಲ್ಲಿದ ಶರಣಾರು ಕಲ್ಲು ಪಿಡಿದಾರು, ಮೆಲ್ಲ ಮೆಲ್ಲನೆ ಬಂತು ಸ್ಥೂಲ ಕಾಕುವ ಪಥವು. ಶಿವನ ಕೊಂಡಾಡಿ ಸಾವ ಗುರವಿಗೆ ಎರಗೆ ಸತ್ತು ಹುಟ್ಟಲಾರೆ ಭವರೋಗ ವೈದ್ಯ ಬಸವಯ್ಯ. ನಿನ್ನ ಚಿಂತೆಯೋಳಿರಸು ಎನ್ನ ಚಿಂತೆಯೋಳಿರಸು ದೇವ ನಿನಗೊಂಬೆ ಶರಣಂಬೆ ನಯ್ಯ.
ಓಂ ಏಕ್ ಲಾಖ ಐಸಾಜ್ ಪಾಸೋ ಪೈಗಂಬರ್ ಉಮಾನಾಥನ್ ಪಿತಾ ಪೈಗಂಬರ್ ಮೋನಾಥನ್ ಕಾಶಿ ಬಲಿ ಗಂಗಾಧರ ಹರ ಮಹಾದೇವ. ಜಯ ಮಂಗಲಂ ಜಯ
ಸದ್ಗುರು Abbasali Thatha Maharaj ಕು ಜೈ, ಸದ್ಗುರು ಗಫೂರ್ ತಾತ್ ಮಹಾರಾಜ್ ಕು ಜೈ, ಮೌಂದೀನ್ ಮಹಾರಾಜ್ ಕು ಜೈ, ಶಿವಸಾಂಬ ಜನ
ಅಂತಾರ ನೀವು ಕಳಸ ಬೆಳಗಮ್ಮ ಅವಕ್ಕೆ ತಾಂಬಿಡ್ರಿ.
जय मंगलम जय नमः पार्वती महादेव। सद्गुरु महाराज की जय। जगद्गुरु डॉक्टर गफूर महाराज की जय। अन्नपूर्णेश्वरी माता की जय।
राजराजेश्वरी माता की जय। श्री साधु संत महाराज जय मंगलम जय नमः पार्वती।
की जय।
महादेव।